ಅವನು ನಗ್ನಗ್ತಾ ಹೋಗಿ ನಮ್ಮ ಮಾತನ್ನೆಲ್ಲ ನಿಲ್ಲಿಸಿ ಹೋಗಿದ್ದಾನೆ ಏನಿಲ್ಲ ಅವನೇ ಸಣ್ಣ ಕಲಾವಿನದಲ್ಲಿ ಚಿಲು ರಂಗಭೂಮಿಯಿಂದ ನಾಟಕಗಳನ್ನು ಮಾಡಿಕೊಂಡು ಬೇರೆ ಬೇರೆ ತಂಡಗಳಲ್ಲಿ ಅಭಿನಯಗಳನ್ನು ಮಾಡಿಕೊಂಡು ಬೇರೆ ಪ್ರೈವೇಟ್ ಚಾನಲ್ಗಳಲ್ಲಿ ಕೆಲಸಗಳನ್ನು ಮಾಡಿಕೊಂಡು ತುಂಬ ಕಷ್ಟಪಟ್ಟು ಜೀವನವನ್ನು ಕಟ್ಟಿರುವಂಥ ನಮ್ಮ ನೆಚ್ಚಿನ ರಾಕಿ ಆ್ಯಕ್ಚುಲಿ ಯಾವತ್ತೂ ಪ್ರೀತಿಯಿಂದ ಎಲ್ಲಿ ಸಿಕ್ಕರು ಹಿತ್ತು ಹಿತ್ತು ಅಂತ ಕರಿತಿದ್ದ ಬಟ್ ಈಗ ನನ್ನ ಈಗಲೂ ಅನಿಸಿದವನು ಅವನು ನನಗೆ ಕರಿತಿದ್ದ ನಾನು ನಾನು ಫೀಲೇ ಆಗ ಹಾಗೆ ಆಗ್ತಿದೆ ಅದರಲ್ಲ ಒಂದು ದೊಡ್ಡ ಕನಸು ಏನಂತ ಹೇಳಿದ್ರೆ ತಂಗಿದ್ದು ಮದುವೆಯನ್ನು ತುಂಬ ಪ್ರೀತಿಯಿಂದ ಇಷ್ಟಪಟ್ಟು ಅದನ್ನೇ ಮಾಡಬೇಕು ಮಾಡಬೇಕಂತ ಹೇಳ್ತಿದ್ದೆ ಮತ್ತೊಂದು ಅಮ್ಮನನ್ನು ಪ್ರೀತಿಯಿಂದ ನೋಡ್ಕೋಬೇಕು ಅಂತ ಎಲ್ಲರೂ ಒಂದು ಕೇಳ್ತಿದ್ರು ಸುಮ್ಮನೆ ತಮಾಷೆಗೆ ರಾಕಿ ನೀನು ಮದುವೆ ಆಗೋಲ್ಲವಾ ಮದುವೆ ಆಗಲ್ಲ ಅಂತ ಹೇಳುವಾಗ ಅವನು ಹೇಳ್ತಿದ್ದ ಆನ್ಸರ್ ಒಂದೇ ಇತ್ತು ನಾನು ಒಂದು ವೇಳೆ ಮದುವೆ ಆದರೆ ಬಂದವರು ತಾಯಿನ ಹೇಗೆ ಅಂತ ಗೊತ್ತು ಅದ್ರ ಬದಲು ನಾನೇ ತಾಯಿ ಜೊತೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕನ್ನೊಂಥ ಆಸೆ ತುಂಬ ಇತ್ತು ಅವನಿಗೆ ನಾವು ಅದೇ ಏನು ಹೇಳೋದು ಅಂತ ಹೇಳಿದ್ರೆ ಎಲ್ಲರ ಹತ್ರ ಈಗಾಗಲೇ ಕೆಲವರೆಲ್ಲ ನಮ್ಮ ಚಿತ್ರರಂಗದವರ ಹತ್ರ ಹೇಳಿ ಕೂಡ ಸಹಾಯ ಮಾಡಿದಂತ ಹೇಳಿದ್ದಾರೆ ನಮ್ಮ ಇಲ್ಲಿ ತುಳು ಭೂಮಿ ಇರ್ಬೋದು ರಂಗಭೂಮಿಯಿಂದ ಇರ್ಬೋದು ಎಲ್ಲರೂ ಅದು ಯಾರಾದರೂ ಜವಾಬ್ದಾರಿ ತಕ್ಕೊಂಡು ಇವರ ಮನೆಗೆ ಆಧಾರ ಆಗೋ ಥರ ಈಗ ನಿಮ್ಗೆ ಗೊತ್ತಿರೋ ಹಾಗೆ ಅವನು ಮನೆಗೊಬ್ಬ ಆಧಾರ ಸ್ತಂಭ ಆಗಿದೆ ಈಗ ಆಧಾರ ಸ್ತಂಭನೇ ಕಳ್ಕೊಂಡಿರುವಂಥ ಮನೆಗೆ ಅವನು ಆದಷ್ಟು ಯಾರಾದರೂ ಇವರ ಮನೆಗೆ ಅವರ ತಂಗಿಯನ್ನು ಮದುವೆ ಮಾಡಲಿಕ್ಕೆ ಇರ್ಬೋದು ಮನೆಗೆ ಆಧಾರ ಆಗುವಾಗ ಎಲ್ಲರೂ ಹೆಲ್ಪ್ ಮಾಡಿ ಅಂತ ನಾವು ನಾವು ಬೇಡ್ಕೊತಿದ್ದೇವೆ ಆ್ಯಕ್ಚುಲಿ ನಮ್ಮ ಅಣ್ಣ ಅನ್ನ ಆಗಿರೋದ್ರಿಂದ ಹಾಕಿ